ಏನಿವತ್ತು ನಂಗ್ಲಿ ಪೊಲೀಸ್ ಠಾಣೆ ಮುಂದ್ಗಡೆ ನಮ್ಮ ವಿಶ್ವಕರ್ಮ ಜನಾಂಗದ ಮುಖಂಡರು ಮತ್ತೆ ಸಮುದಾಯದ ಮುಖಂಡರುಗಳು ಮತ್ತೆ ಬಹುಜನ ಸಂಘಟನೆ ಒಕ್ಕೂಟ ಏನು ಈಗಾಗಲೇ ತಾವು ಎಲ್ಲ ವಿಚಾರನು ಪಡ್ಕೊಂಡಿರ್ತೀರಿ. ನಾವು ಹೇಳೋದೊಂದೇನೆ, ನಮ್ಮ ತಾಲೂಕಲ್ಲಿ ಇಂಥ ಒಂದು ಹಲವಾರು ಘಟನೆಗಳು ನಡೀತಾ ಇದ್ದಾವೆ. ಎಂಥ ಘಟನೆಗಳು ಅಂತಂದ್ರೆ ಜಮೀನು ವಿಚಾರಗಳಲ್ಲಿ ಮತ್ತೆ ದುಡ್ಡಿನ ವಿಚಾರಗಳಲ್ಲಿ ಬಹಳಷ್ಟು ಮೊನ್ನೆ ಮೊನ್ನೆನೂ ಸಹ ನಮ್ಮ ಮುಳ ಮುಳಬಾಗಿಲು ನಗರದಲ್ಲಿ ಇಡೀ ರಾ ದೇಶಕ್ಕೆ ಗೊತ್ತಾಗೋ ರೀತಿ ಆ, ಒಂದು ಆಸ್ತಿ ವಿಚಾರಕ್ಕಾಗಿ ಕೊಲೆ ಆಗಿರ್ತಕ್ಕಂಥ ಒಂದು ವಿಚಾರ. ಇದೂನು ಅಷ್ಟೇ, ಏನು ಬಾಬಲಾಚಾರಿ ಅಂತೇಳಿ ಎಡಲ್ಲಿ ಗ್ರಾಮದ ಒಂದು ಟೀ ವ್ಯಾಪಾರಿ ಮಾಡ್ತಕ್ಕಂಥ ಒಂದು ಬಡ ಕಾರ್ಮಿಕ ಅಂತ ಒಂದು ಕಾರ್ಮಿಕನನ್ನ ಆ, ಅಡ್ಡಗಟ್ಟಿ ಹೊಡೆದಿರ್ತಕ್ಕಂಥದ್ದು ಇದೊಂದು ನಾಚಿಕೆಗೇಡಿನ ಸಂಗತಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಕೂಲಿ ಜೀವನ ಮಾಡ್ಕೊಂಡು ತನ್ನ ಜೀವನ ಪೋಷಣೆಗಾಗಿ ಏನೋ ಒಂದು ಮಾಡ್ತಾ ಇರ್ತಾರೆ ಅಂತಂದ್ರೆ ಬೆಳಗಿನ ಜಾವ ಬಂದು ಆ ವ್ಯಕ್ತಿನ ಅಡ್ಡಗಟ್ಟಿ ಒಡೆದು ಹಿಂಸೆ ಕೊಟ್ಟು ಸಾಯಿಸ್ತೀವಿ ಅನ್ನೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ ಅವ್ರ ಮನಸ್ಥಿತಿಗಳು ಏನಿದಾವೆ ಅನ್ನೋದು ಕೂಡ ಜನ ಆಲೋಚನೆ ಮಾಡ್ಬೇಕು. ಅವತ್ತನೇ ನಾವ್ ಹೇಳಿದೀವಿ, ಏನು ಅವ್ರ ಗಲಾಟೆ ಆಗಿದ್ದ ಮೂರು ದಿವಸಕ್ಕೆ ನಾವು ಮೆಡಿಕಲ್ ಕಾಲೇಜ್ಗೆ ಹೋಗಿ ಆ ಒಂದು ಏಟ್ ತಿಂದಿರ್ತಕ್ಕಂಥ ವ್ಯಕ್ತಿನ ಹೋಗಿ ನೋಡಿದಾಗ ನಮಗೆ ಅಲ್ಲಿ ಕರುಳು ಕೀಳೋ ರೀತಿ ಆಯ್ತು. ಆ ಒಂದು ಹೊಲಿಗೆಗಳು ನೋಡಿ ಮತ್ತೆ ಆತನ ದೇಹವನ್ನು ನೋಡಿ ಆತನಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಅವತ್ ಸಂಜೆನೆ ನಾನು ಮಾನ್ಯ ಡಿವೈಎಸ್ ಪಿ ಸಾಹೇಬ್ರ ಜೊತೆ ಅಲ್ಲೇನೆ ಸ್ಥಳದಿಂದಾನೇ ಫೋನ್ ಮುಖಾಂತರ ನಾನು ಮಾತಾಡಿದ್ದೀನಿ. ಆದಷ್ಟು ಬೇಗ ಈ ವ್ಯಕ್ತಿಗೆ ನ್ಯಾಯ ಸಿಗೋ ರೀತಿ ನ್ಯಾಯ ಕೊಡ್ಬೇಕು, ಇಲ್ಲ ಅಂತಂದ್ರೆ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಇಲಾಖೆಯ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ಬೇಕಾಗ್ತದೆ ಅಂತ ಕೂಡ ನಾನು ಹೇಳಿದ್ದೀನಿ. ಹಂಗಾಗಿ ಈಗೇನು ತಾವು ತಾವಿರ್ಲಿಲ್ಲ ಅಂತೇಳಿ ಹೇಳಿದಿರಿ, ಚಿತ್ರದುರ್ಗದ ಒಂದು ಕೆಲಸದ ಕಾರ್ಯವೈಖರಿ ಮೇಲೆ ಹೋಗಿದ್ದೀವಿ ಅಂತ ಹೇಳಿ ತಿಳಿಸಿದ್ದೀರಿ. ಅವತ್ತಿನ ದಿವಸ ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸ್ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಇಲ್ಲ ಒಂದು ಹೇಳಿಕೆ ತಗೊಳ್ಳಿಕ್ಕೆ ಹೋಗಿರ್ತಕ್ಕಂತ ಪೊಲೀಸ್ ಪೇದೆ ಯಾರು ಅನ್ನೋದನ್ನು ತನಿಖೆ ಮಾಡ್ಬೇಕು. ಅವ್ರ ಹೇಳಿಕೆಯಲ್ಲಿ ಮೊದಲ ಹೇಳಿಕೆ ಏನ್ ತಗೊಂಡಿದ್ದಾರೆ, ನಂತರ ನಾವು ಸಂಘಟನೆ ಹೋಗಿ ಸಂಘಟನೆ ಆ ಒಂದು ವ್ಯಕ್ತಿ ಜೊತೆ ಮಾತಾಡಿ ಇಲಾಖೆಯ ಸಂಪರ್ಕಕ್ಕೆ ಬಂದ್ಮೇಲೆ ಮತ್ತೆ ಏನು ಹೇಳಿಕೆ ಆಯ್ತು, ಯಾಕೆ ಈ ರೀತಿ ವೈಫಲ್ಯಗಳು ಮಾಡ್ತಾರೆ, ಏನು ಇವ್ರು ಏನಾದ್ರೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನಾದ್ರೂ ಭೂಮಾಲೀಕರ ಪರವಾಗಿದ್ದಾರಾ, ಇಲ್ಲ ಬಡವರ್ಗದ ಪರವಾಗಿದ್ದಾರಾ, ಇಲ್ಲ ಮಿಡ್ಲ್ ಕ್ಲಾಸ್ ವರ್ಗದ ಪರವಾಗಿದ್ದಾರಾ ಅನ್ನೋದನ್ನ ಕೂಡ ತನಿಖೆ ಮಾಡ್ಬೇಕು. ಒಂದು ಒನ್ not eight ಅಂತೇಳಿ ಬರೆಯುವಂತ ಒಂದು ಹೇಳಿಕೆನ ಒನ್ not two ಅಂತೇಳಿ ಬರೀತಾರೆ ಅಂತಂದ್ರೆ ಇವ್ರ ಹೇಳಿಕೆ, ಇವರ ಮನಸ್ಥಿತಿ, ಆ ಒಂದು ಭೂಮಾಲೀಕರ ಮನಸ್ಥಿತಿಗಳು ಏನಿದಾವೆ ಅನ್ನೋದನ್ನ ಆಲೋಚನೆ ಮಾಡ್ಬೇಕಾಗಿದೆ. ಆದ್ರಿಂದ ನಾವು ಬಹುಜನ ಸಂಘಟನೆಗಳ ಒಕ್ಕೂಟ ಒತ್ತಾಯಿಸೋದು ಒಂದೇನೆ, ಅನ್ಯಾಯ ಎಲ್ಲಾಗಿದ್ರೆ ಅಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟ ಇರ್ತದೆ. ಇದನ್ನ ಅರ್ಥ ಮಾಡ್ಕೊಬೇಕು.
ಕೆಲವರು ಹೇಳ್ತಾ ಇರ್ತಾರೆ ಡಿ ಎಸ್ ಎಸ್ ಅಂತಂದ್ರೆ ಒಂದೇ ಸಮುದಾಯದ ಡಿ ಎಸ್ ಎಸ್ ಅಲ್ಲ ಇದು. ಯಾವುದೇ ವರ್ಗ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಸಮುದಾಯ ಆಗಿರ್ಬೋದು, ಅನ್ಯಾಯ ಎಲ್ಲಿ ಅನ್ಯಾಯಕ್ಕೊಳಪಟ್ಟಿರ್ತಾರೋ ಅಲ್ಲಿ ಬಹುಜನ ಸಂಘಟನೆ ಒಕ್ಕೂಟ ಇರ್ತದೆ. ಇದನ್ನ ಅರ್ಥ ಮಾಡ್ಕೊಂಡು ಬಾಬುಲಾಚಾರಿಗೆ ಆಗಿರ್ತಕ್ಕಂಥ ಒಂದು ಅನ್ಯಾಯವನ್ನ ಕೂಡ್ಲೆ ಮಾನ್ಯ ಅಧಿಕಾರಿಗಳು ಏನು ತಾವು ಇವತ್ತು ಮಾತು ಕೊಟ್ಟಿದ್ದೀರಿ, ಆ ಮಾತು ಪ್ರಕಾರ ಅವ್ರನ್ನ ಸ ಯಾರೇ ಆಗಿರಬಹುದು, ಆ ಎಲ್ಲೆಲ್ಲಿ ಒಂದು ಹಲ್ಲೆಗೊಳಪಡ್ತಿರ್ತಕ್ಕಂಥ ವ್ಯಕ್ತಿಗಳು ಯಾರಾಗಿರ್ಬೋದು, ಎಷ್ಟೇ ಬಲಾಢಿಗರಾಗಿರ್ಬೋದು, ಆ ಬಲಾಢಿಗರನ್ನ ಬಂಧಿಸ್ತಕ್ಕಂಥ ಕೆಲಸ ತಾವು ಮಾಡ್ಲಿಲ್ಲ ಅಂತಂದ್ರೆ ಒಂದು ವಾರ ಗಡುವಿದೆ ನಿಮಗೆ. ಆ ಒಂದು ವಾರದ ಒಳಗಡೆ ನಾವು ವಾರದ ಒಳಗಡೆ ಇಲಾಖೆಯ ಅಧಿಕಾರಿಗಳ ವಿರುದ್ಧವಾಗಿ ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಇವತ್ತು ಇವತ್ತು ಎಫ್ I R ಇವತ್ತು ಹಾಕ್ತಾರೆ ಒಪ್ಕೊಂಡು.
ಮೇಲೆ ನೀವು ಹೇಳಿಕೆ ಕೊಟ್ಟಿದ್ದೀರಿ, ಆ ಹೇಳಿಕೆ ಪ್ರಕಾರ ನೀವು ಅವ್ರನ್ನ ಬಂಧಿಸ್ಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನಾವು ಒಂದು ವಾರದ ಒಳಗಡೆ ಒಂದು ವಾರ ನಿಮಗೂ ಗಡುವು ಕೊಟ್ಟಿರ್ತೀವಿ. ಯಾಕೆ ಅಂತಂದ್ರೆ ಒಂದು ಚಳುವಳಿ ರೂಪಿಸ್ತಾರೆ ಅಂತಂದ್ರೆ ಚಳುವಳಿ ಒಂದೇ ದಿನಕ್ಕೆ ನಾವು ಕಾರ್ಯಕ್ರಮವನ್ನ ರೂಪಿಸಕ್ಕಾಗಲ್ಲ. ಅಂತ ಒಂದು ಘಟನೆ ನೀವು ಈ ಇಲಾಖೆ ಮುಂದ್ಗಡೆ ನಡಿಬಾರ್ದು ಅನ್ನೋದಾದ್ರೆ ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್.
ಇವತ್ತು.